Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
KSRTC ಬಸ್ನಲ್ಲಿ ಯುವಕ ಯುವತಿಯ ಗಲಾಟೆ. ಗಲಾಟೆ ವೇಳೆ ವೇಲ್ನಿಂದ ಯುವತಿಯ ಕೈ ಕಟ್ಟಿದ ಯುವಕ. ಬೆಂಗಳೂರಿನಿಂದ ಚಿಕ್ಕಮಗಳೂರಿಗೆ ಬರ್ತಾ ಇದ್ದಂತಹ ಬಸ್ನಲ್ಲಿ ಈ ಗಲಾಟೆ ನಡೆದಿರುವಂಥದ್ದು. ಬಸ್ನ ಹಿಂದಿನ ಸೀಟ್ನಲ್ಲಿ ಈ ಯುವಕ ಕುಳಿತಿದ್ರು, ಯುವತಿ ಗಲಾಟೆ ಆರಂಭ ಮಾಡಿದ್ರಂತೆ. ಹಾಗಾಗಿ ಈ ಒಂದು ಗಲಾಟೆಯ ವಿಡಿಯೋವನ್ನ ಅಲ್ಲಿನ ಪ್ರಯಾಣಿಕರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಗಲಾಟೆಯ ವಿಡಿಯೋವನ್ನ ಸೆರೆ ಹಿಡಿದಿದ್ದಾರೆ. ನಿಲ್ದಾಣಕ್ಕೆ ಬಸ್ ಬರ್ತಿದ್ದಂತೆ ಕಟ್ಟಿದ್ದ ವೇಲನ್ನ ಯುವಕ ಬಿಚ್ಚಿದ್ದಾನೆ. ಪ್ರಯಾಣಿಕರು ಪ್ರಶ್ನಿಸಿದ್ದಕ್ಕೆ ನಾವು ಅಣ್ಣ ತಂಗಿ ಅಂತ ಇಬ್ರು ಹೇಳಿದ್ದಾರಂತೆ. ಹಾಸನದಿಂದ ಚಿಕ್ಕಮಗಳೂರಿಗೆ ಬರುವಾಗ ಇಬ್ಬರ ನಡುವೆ ನಡೆದಿರುವಂತಹ ಗಲಾಟೆ. ಈ ಒಂದು ರಂಪಾಟ ಮಾಡ್ತಾ ಇದ್ದಂತಹ ವೇಳೆ ಯುವತಿಯ ಕೈಯನ್ನ ಯುವತಿಯ ವೇಲ್ನಿಂದಲೇ ಕಟ್ ಹಾಕಿದ್ದಾನೆ ಆ ಯುವಕ. ಪ್ರಯಾಣಿಕರಿಂದ ಯಾವಾಗ ಈ ಗಲಾಟೆ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ, ಇದು ಯಾಕೋ ಬೇರೆ ತರ ನಡೀತಾ ಇದೆ ಅಂತ ಅನ್ನಿಸ್ತು. ಆ ಸಂದರ್ಭದಲ್ಲಿ 112ಗೆ ಕರೆ ಮಾಡಿದ್ರು ಅಲ್ಲಿದ್ದಂತಹ ಪ್ರಯಾಣಿಕರು. ಇನ್ನು ಕರೆ ಬಂದಂತಹ ಬೆನ್ನಲ್ಲೇ ಅಲರ್ಟ್ ಆದಂತಹ ಪೊಲೀಸರು ಅಲ್ಲಿಗೆ ಬರ್ತಾರೆ, ವಿಚಾರಣೆಯನ್ನ ನಡೆಸ್ತಾ ಇರ್ತಾರೆ. ಚಿಕ್ಕಮಗಳೂರು ಬಸ್ ನಿಲ್ದಾಣದಿಂದ ಇಬ್ರು ಕೂಡ ತೆರಳಿರೋದ್ರಿಂದ ಇಬ್ಬರ ಪತ್ತೆಗೆ ಸಿಸಿ ಕ್ಯಾಮೆರಾಗಳ ಮೊರೆ ಹೋಗಲಾಗಿದೆ. ಇನ್ನು ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಎಸ್, ಒಂದ್ ಕಡೆ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, KSRTC ಬಸ್ನಲ್ಲೇ ಈ ಒಂದು ಅವಾಂತರ ನಡೆದಿರೋದು. ಯುವಕ ಯುವತಿ ರಂಪಾಟ ಮಾಡ್ಕೊಂಡಿದ್ದಾರೆ. ಕೇಳಿದ್ರೆ ನಾವಿಬ್ರು ಅಣ್ಣ ತಂಗಿ ಅಂತ ಹೇಳ್ತಾರೆ. ಹಾಗಾದ್ರೆ ಯಾಕೆ ಇಷ್ಟು ದೊಡ್ಡ ಗಲಾಟೆ? ತಂಗಿನ ಏನಾದ್ರೂ ಹಠ ಮಾಡ್ತಾ ಇದ್ಲು ಅಂತ ಹಿಡಿದು ಕಟ್ಟಾಕೊಂಡಿದ್ದಾನ ಅಣ್ಣ, ಅಥವಾ ಅಣ್ಣ ತಂಗಿನ ನಿಜವಾಗ್ಲೂ ಇವರು ಕೇಳೋದೊಂದು ಹೇಳೋದೊಂದು ಎಲ್ಲವೂ ಕೂಡ ಅವಾಂತರ ಸೃಷ್ಟಿ ಆಗ್ಬಿಟ್ಟಿದೆ. ಸೊ ಪ್ರಯಾಣಿಕರು ಆತಂಕಗೊಂಡು 112ಗೆ ಕರೆ ಮಾಡಿ ವಿಚಾರ ತಿಳಿಸಿದ ಸಂದರ್ಭದಲ್ಲಿ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ.
ಬೇಡ, ಈಗ ಬರ್ತಾಳೆ. ತಿರುಗು. ಹೋಗ. ಆ ಕಡೆ ಹೋಗು, ನನ್ನ ಮುಂದೆ. ಹೋಗು.
ಬೇಕು ಅಂತ ಮಾಡ್ತಾ ಇರೋದು ಮ್ಯಾಮ್, ಬೇಕು ಅಂತ ಮಾಡ್ತಾ ಇರೋದು.
ಈ ಕಡೆ ಬಾ, ಹತ್ತ ಬಾ. ಹತ್ತ ಬಾರೋ. ಓ.
ಮಾಡದ.
ನೋವು ಆಗ್ತದೆ ಕಣ. ಏಯ್, ಥು, ಹೋಗೆ. ಜರ್ಕ ಆ ಕಡೆ, ಒಂದ್ ಚೂರು ಚೂರು ಜರ್ಕ ಬಾ.
ಇರ್ತಾ ಇಲ್ಲ ಇಲ್ಲಿ, ಸುಮ್ಮನೆ ಇರ್ತಾ ಇಲ್ಲ ಇಲ್ಲಿ. ಎಗ್ರೆಸಕ್ಕೆ ಜೊತೆಗೆ ಹೊಡಿತಾರ. ಸತ್ಕಿತ್ತೋಗ್ಬಿಟ್ರೆ ಯಾರು ಮ್ಯಾಮ್ ನೋಡ್ತಾರೆ?
ಕೈ ತಕೈ.
ಕಿತ್ತೋಗ್ಬಿಟ್ರೆ ಯಾರು ನೋಡ್ತಾರೆ ಹೇಳ್ರಿ?
ಏಯ್.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಏನಾಯ್ತು, ಯಾಕೆ ಈ ರೀತಿ ಅವಾಂತರ? ಯಾಕಂದ್ರೆ ಹುಡುಗಿ ಆಡ್ತಾ ಇರೋದು ನೋಡಿದ್ರೆ ಅತಿ ದೊಡ್ಡ ರಂಪಾಟ, ಮಾನಸಿಕವಾಗಿ ಏನಾದ್ರೂ ನೊಂದಿದ್ರ, ಏನಿದೆ ಡೀಟೇಲ್ಸ್?
ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಕೂಡ ನಡೆದಿರುವಂತದ್ದು. ಅಂದ್ರೆ KSRTC ಬಸ್ನಲ್ಲಿ ಯುವತಿಯ ಕೈಕಟ್ಟಿ ಹಾಕಿ ಗಲಾಟೆ ಮಾಡಿಕೊಂಡಿರುವಂತಹ ದೃಶ್ಯ ಈಗಾಗಲೇ ಸಾಕಷ್ಟು ವೈರಲ್ ಆಗಿದೆ. ಬಸ್ಸಿನ ಹಿಂದಿನ ಸೀಟ್ನಲ್ಲಿ ಕುಳಿತಂತಹ ಯುವಕ ಯುವತಿ ನಡುವೆ ಗಲಾಟೆ ಏರ್ಪಟ್ಟಿತ್ತು. ನಂತರ ಗಲಾಟೆಯ ವೇಳೆ ಯುವತಿಯ ಕೈಯನ್ನು ಕೂಡ ಕಟ್ಟಿರುವಂತದ್ದು. ಜೊತೆಗೆ ಅಲ್ಲಿದ್ದಂತಹ ಪ್ರಯಾಣಿಕರು ಒಂದಿಷ್ಟು ಮೊಬೈಲ್ ನಲ್ಲಿ ಆ ದೃಶ್ಯವನ್ನು ಸೆರೆ ಹಿಡಿದು ಅವರಿಬ್ಬರನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಇಬ್ಬರು ಕೂಡ ಅಣ್ಣ ತಂಗಿ ಎಂಬುದಾಗಿ ಈಗಾಗಲೇ ತಿಳಿದು ಬಂದಿದೆ. ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ಯಾಕಂದ್ರೆ ಈ ಯಾವಾಗ ಪೊಲೀಸರಿಗೆ ಮಾಹಿತಿ ಹೋಗುತ್ತೆ, ಒಂದಿಷ್ಟು ಈ ಇಬ್ಬರನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ, ತನಿಖೆಗೆ ಒಳಪಡಿಸಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. KSRTC ಬಸ್ನಲ್ಲಿ ರಾತ್ರೋರಾತ್ರಿ ಈ ರೀತಿಯಾದಂತಹ ಘಟನೆ ಅಣ್ಣ ತಂಗಿ ಆದ್ರೆ ಯಾಕೆ ಕೂಡ ಆತ ಕೈ ಕಟ್ಟಿ ಹಾಕಿದ, ಆಕೆಯನ್ನ ಕೈ ಕಟ್ಟಿ ಹಾಕಿದ ಅನ್ನುವ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಹಾಗಾಗಿ ಪೊಲೀಸರು ಇವರಿಬ್ಬರನ್ನು ಕೂಡ ಕರೆದು ತನಿಖೆ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಅಮೃತ.
ಓಕೆ ಓಕೆ, ಧನ್ಯವಾದ ಪ್ರಕಾಶ್ ತಮ್ಮೆಲ್ಲ ಮಾಹಿತಿಗಾಗಿ.